ಆತ್ಮೀಯರೇ, ಮಹಾಭಾರತದ ಮಹಿಳಾ ಪಾತ್ರಗಳು ಸಂಚಿಕೆಗಳಿಗೆ ನಿಮಗೆ ಇನ್ನೊಮ್ಮೆ ಸ್ವಾಗತ, ಸುಸ್ವಾಗತ. ಈ ಹಿಂದಿನ ಸಂಚಿಕೆಯಲ್ಲಿ ಬೆಸ್ತರ ಕನ್ಯೆ ಸತ್ಯವತಿ ಹಸ್ತಿನಾಪುರದ ಅರಸ ಶಂತನು ಮಹಾರಾಜನನ್ನು ವಿವಾಹವಾಗುವ ತನಕ ನೋಡಿದ್ದೇವೆ. ಮುಂದೇನಾಯಿತೆಂದು ಇಂದಿನ ಸಂಚಿಕೆಯಲ್ಲಿ ನೋಡೋಣ. ವಿವಾಹವೇನೋ ಜರುಗಿತ್ತು, ಮಹಾರಾಣಿಯೂ ಆಗಿದ್ದಳು. ಆದರದು ಹೆಸರಿಗೆ ಮಾತ್ರ ಎಂಬುದು ಕ್ರಮೇಣ ಅವಳ ಅರಿವಿಗೆ ಬರತೊಡಗಿತ್ತು. ರಾಜಪರಿವಾರದ ಗೌರವ ಏನಿದ್ದರೂ ಶಂತನು ಮಹಾರಾಜನ ಪತ್ನಿ ಎಂಬ ಕಾರಣಕ್ಕಾಗಿಯಷ್ಟೇ ಸಿಗುತ್ತಿತ್ತು. ಯಾವೊಂದೂ ಕೆಲಸವನ್ನಾದರೂ ಮಹಾರಾಜರ ಅಣತಿಯಂತೆ ಮಾಡುತ್ತಿದ್ದೇವೆ ಎಂದು ಹೇಳಿಯೇ ಮಾಡುತ್ತಿದ್ದರು ಕೆಲಸಗಾರರು. ಮಹಾರಾಜರಿಂದ ಹೊರತುಪಡಿಸಿದರೆ ನನ್ನ ಅಸ್ತಿತ್ವ ಇಲ್ಲಿ ಏನೂ ಇಲ್ಲವೇನೋ ಎಂಬ ಭಾವನೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿತ್ತು ಅವಳಿಗೆ. ಶಂತನು ಮಹಾರಾಜ ತನ್ನನ್ನು ಪ್ರೇಮಿಸುತ್ತಿರುವನೋ ಅಥವಾ ಪ್ರೇಮಿಸುವ ನಾಟಕವಾಡುತ್ತಿರುವನೋ ಎಂಬುದೂ ತಿಳಿಯುತ್ತಿರಲಿಲ್ಲ. ಅದೆಂತಹುದೇ ಸಲ್ಲಾಪದಲ್ಲಿ ತೊಡಗಿದ್ದರೂ ದೇವವ್ರತನನ್ನು ನೋಡುತ್ತಲೇ ಖಿನ್ನನಾಗಿ ಬೀಳುತ್ತಿದ್ದ ಶಂತನು ಮಹಾರಾಜ. ಭೋಜನ, ವಿಶ್ರಾಂತಿ, ವಿಹಾರ ಯಾವುದರಲ್ಲಿಯೇ ಆದರೂ ನನ್ನ ಮೊದಲ ಆದ್ಯತೆ ದೇವವ್ರತನಿಗೆ ಎಂಬುದನ್ನು ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದ ಕೂಡ. ಹರಯವನ್ನು ಇನ್ನೂ ಕಳೆದುಕೊಳ್ಳದ ವಯಸ್ಸು ಮನಸ್ಸಿನ ಸತ್ಯವತಿ. ಹರಯವನ್ನು ಎಂದೋ ದಾಟಿದ್ದ, ಸಾಲದಕ್ಕೆ ಅಪರಾಧಿ ಪ್ರಜ್ಞೆಯಲ್ಲಿ ಬೇಯುತ್ತಿದ್ದ ಶಂತನು ಮಹಾರಾಜ. ಇಬ್ಬರ ವೈವಾಹಿಕ ಜೀವನ ಹೇಗೆ ತಾನೇ ಹೊಂದಿಕೊಂಡಿತು? ಸತ್ಯವತಿ ಒಳಗೊಳಗೆ ಕುದಿಯುತ್ತಿದ್ದಳು. ಆಕೆಯ ಹತಾಶೆ ಕೋಪದ ರೂಪ ಪಡೆದು ದೇವವ್ರತನತ್ತ ತಿರುಗುತ್ತಿತ್ತು. ಅರಮನೆಯ ಕೆಲಸಗಾರರೊಂದಿಗೆ ವಿನಾಕಾರಣ ರೇಗುತ್ತಿದ್ದಳು. ಅಪ್ಪಾಜಿಯ ಮಾತು ನೆನಪಾಗುತ್ತಿತ್ತು. ಇವರೆಲ್ಲರ ನಡುವೆ ತಾನೊಬ್ಬಳೇ ಪರಕೀಯಳೇನೋ ಅನ್ನಿಸುತ್ತಿತ್ತು ಅವಳಿಗೆ. ಮುನಿವರ್ಯರು ತನಗೆ ಕೊಟ್ಟಿದ್ದು ವರವೋ ಅಥವಾ ಶಾಪವೋ ಎಂದು ಒಮ್ಮೊಮ್ಮೆ ಅನುಮಾನವಾಗುತ್ತಿತ್ತು ಅವಳಿಗೆ. ತನ್ನ ಸೌಂದರ್ಯದಿಂದಲೇ ಎಲ್ಲರನ್ನೂ ತುದಿ ಬೆರಳಿನಲ್ಲಿ ಆಡಿಸಬಲ್ಲೆ ಎಂಬ ಅಹಂಕಾರ ಇಲ್ಲಿ ಮಣ್ಣು ಮುಕ್ಕಿತ್ತು. ಹೀಗೆ ಮುಂದುವರಿದಲ್ಲಿ ನನ್ನನ್ನು ಕೇಳುವವರಾರೂ ಇಲ್ಲದಂತಾಗುತ್ತದೆ ಎಂಬುದನ್ನು ಬಹಳ ಬೇಗ ಅರಿತುಕೊಂಡಳು. ಶಂತನು ಅದೆಷ್ಟೇ ಅಪರಾಧಿ ಪ್ರಜ್ಞೆಯಿಂದ ಬೇಯುತ್ತಿದ್ದರೂ ಸತ್ಯವತಿಯ ಮೇಲಿನ ಪ್ರೇಮವೇನೂ ಕಡಿಮೆಯಾಗಿರಲಿಲ್ಲ. ಜೊತೆಗೆ ದಾಶರಾಜನ ಮೇಲಿನ ಕೋಪವೂ ಕೂಡ. ಇದರ ಪರಿಣಾಮವಾಗಿಯೇ ಒಮ್ಮೆ ಮಗಳನ್ನು ನೋಡಬಂದ ದಾಶರಾಜನಿಗೆ ದ್ವಾರಪಾಲಕರಿಂದ ಅವಮಾನವಾಗಿ ಬಿಟ್ಟಿತ್ತು. ಆ ನಂತರ ಆತ ಎಂದೂ ಅರಮನೆಯತ್ತ ಮುಖ ಹಾಕಿರಲಿಲ್ಲ. ಅಪ್ಪಾಜಿಯೂ ತನ್ನನ್ನು ನೋಡಲು ಬರಲಿಲ್ಲವಲ್ಲ ಎಂದು ಬಹಳವಾಗಿ ಕೊರಗುತ್ತಿದ್ದ ಸತ್ಯವತಿಗೆ ದಾಸಿಯೊಬ್ಬಳಿಂದ ಈ ವಿಚಾರ ತಿಳಿದಾಗ ನಖಶಿಖಾಂತ ಉರಿದು ಹೋಗಿದ್ದಳು. ದ್ವಾರಪಾಲಕರನ್ನು ಗದರಿಸ ಹೊರಟವಳನ್ನು ದಾಸಿಯೇ ತಡೆದಿದ್ದಳು. ಮಹಾರಾಣಿ, ದುಡುಕಿನ ಕೆಲಸ ಎಂದಿಗೂ ಒಳಿತನ್ನು ಮಾಡುವುದಿಲ್ಲ. ಅರಮನೆಯಲ್ಲಿ ಎಲ್ಲವೂ ಮಹಾರಾಜರ ಅಣತಿಯಂತೆ ನಡೆಯುತ್ತದೆ. ಈ ವಿಚಾರ ಅವರ ಅರಿವಿಗೆ ಅಂದೇ ಬಂದಿರುತ್ತದೆ. ಆದರೂ ಸುಮ್ಮನಿದ್ದಾರೆ. ಹಾಗಿರುವಾಗ ನೀವು ಕೇಳಿ ಏನು ಪ್ರಯೋಜನ? ನಿಮ್ಮ ಅವಮಾನಕ್ಕೆ ನೀವೇ ದಾರಿ ಮಾಡಿಕೊಟ್ಟಂತಾಗುತ್ತದೆ. ನಿಮ್ಮ ಹಾಗೂ ಮಹಾರಾಜರ ಅಭಿಪ್ರಾಯ ಭಿನ್ನವಾಗಿದೆ ಎಂದು ಯಾವ ಕಾರಣಕ್ಕೂ ಯಾರಿಗೂ ತಿಳಿಯದಂತೆ ನೋಡಿಕೊಳ್ಳಿ.
ಇದರಲ್ಲಿ ದ್ವಾರಪಾಲಕರದು ಏನೂ ತಪ್ಪಿಲ್ಲ. ನಿಮಗೆ ತಿಳುವಳಿಕೆ ಹೇಳುವಷ್ಟು ಮೇಧಾವಿಯಲ್ಲ ನಾನು. ನನ್ನ ಮಗಳ ವಯಸ್ಸಿನವರಿದ್ದೀರಿ ನೀವು. ಜೀವನ ನನಗೆ ಸಾಕಷ್ಟು ಪಾಠ ಕಲಿಸಿದೆ. ಅದರ ಆಧಾರದ ಮೇಲೆ ಒಂದು ಮಾತು ಹೇಳುತ್ತೇನೆ, ಅನ್ಯಥಾ ಭಾವಿಸಬೇಡಿ. ಒಂದು ಮರಕ್ಕೆ ಆಧಾರ ಸ್ತಂಭ ಬೇರು ಮತ್ತು ಅದು ಶಾಶ್ವತ ಕೂಡ. ಎಲೆಗಳು ಕೂಡ ಮರಕ್ಕೆ ಮುಖ್ಯವೇ, ಆದರೆ ಅವು ತಮ್ಮ ಪಾಲಿನ ಕೆಲಸ ಮಾಡಿ ಹೊರಟು ಹೋಗುತ್ತವೆ. ನಾವು ಸಾರವನ್ನು ಬೇರಿನ ಮುಖಾಂತರವೇ ನೀಡಬೇಕು. ಅದು ಅದನ್ನು ಮರದ ಇತರ ಭಾಗಗಳಿಗೆ ಅನಾಯಾಸವಾಗಿ ಸಾಗಿಸುತ್ತದೆ. ನಾವೇನಾದರೂ ಹಾಗೆ ಮಾಡದೆ ನೇರ ಎಲೆಗಳಿಗೇ ಸಾರ ನೀಡುತ್ತೇವೆಂದು ಹೊರಟರೆ ಅದು ಮೂರ್ಖತನವಾಗುತ್ತದೆ. ಹಳೆ ಎಲೆ ಉದುರಿ ಹೊಸ ಎಲೆ ಬರುವುದು ನಿರಂತರವಾಗಿ ನಡೆಯುತ್ತಿರುತ್ತದೆ ಹಾಗೂ ನಮ್ಮ ಆಯಸ್ಸು ಪೂರ್ತಿ ಅವುಗಳಿಗೆ ಸಾರ ನೀಡುವುದರಲ್ಲಿಯೇ ಮುಗಿಯುತ್ತದೆ. ಹಾಗಾಗದಂತೆ ನೋಡಿಕೊಳ್ಳಿ. ಒಮ್ಮೆ ಮರದ ಬುಡಕ್ಕೆ ಸಾರವನ್ನು ನೀಡಿ ನಿಶ್ಚಿಂತರಾಗಿದ್ದು ಬಿಡಿ. ಬೇರು ತನ್ನಿಂತಾನೇ ಅದನ್ನು ಮರದ ಇತರ ಭಾಗಗಳಿಗೆ ತಲುಪಿಸುತ್ತದೆ ಹಾಗೂ ಎಲೆಗಳು ತಮ್ಮ ಕೆಲಸವನ್ನು ನಿರಂತರವಾಗಿ ಮಾಡುತ್ತಿರುತ್ತವೆ. ಸೂಕ್ಷ್ಮಮತಿ ಸತ್ಯವತಿಗೆ ಎಲ್ಲವೂ ಅರ್ಥವಾಗಿತ್ತು. ಕತ್ತಲೆ ಕೋಣೆಯೊಳಗಿದ್ದವಳಿಗೆ ಬೆಳಕಿನ ಕಿರಣ ಸಿಕ್ಕಂತೆ ಆಗಿತ್ತು ಅವಳಿಗೆ. ದಾಸಿಯನ್ನು ತಬ್ಬಿ ಹಿಡಿದು ಗಳಗಳನೆ ಅತ್ತು ಬಿಟ್ಟಳು. ತಲೆ ನೇವರಿಸಿದ ದಾಸಿ, ಮಹಾರಾಣಿ, ಇದು ನಿಮಗೆ ಶೋಭೆ ತರುವುದಿಲ್ಲ. ಈ ರಾಜ್ಯದ ಮಹಾರಾಣಿ ನೀವು. ಇಂತಹ ಎಷ್ಟೋ ಸಮಸ್ಯೆಗಳು ಎದುರಾಗಬಹುದು. ದಿಟ್ಟತನದಿಂದ ಅವುಗಳೆಲ್ಲವನ್ನೂ ಎದುರಿಸುವ ಅವಶ್ಯಕತೆ ಇದೆ. ಒಂದೊಮ್ಮೆ ಇಡೀ ರಾಜ್ಯದ ಜವಾಬ್ದಾರಿಯನ್ನು ಹೊರುವ ಸಮಯ ಬಂದರೂ ನೀವು ಎದೆಗುಂದಬಾರದು. ಅದಕ್ಕಾಗಿ ಈಗಿಂದಲೇ ಸಜ್ಜಾಗಬೇಕು. ಆದರೆ ಎಂದಿಗೂ ತಾಳ್ಮೆ ಕಳೆದುಕೊಳ್ಳಬೇಡಿ. ಕೋಪದ ಕೈಗೆ ಬುದ್ಧಿ ಕೊಡಬೇಡಿ. ನನ್ನಿಂದ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿಬಿಡಿ. ವಿನಮ್ರವಾಗಿ ಸತ್ಯವತಿಗೆ ವಂದಿಸಿದ ದಾಸಿ ಅಲ್ಲಿಂದ ಹೊರಟು ಹೋದಳು. ತುಸು ಹೊತ್ತು ಅಲ್ಲಿಯೇ ಕುಳಿತ ಸತ್ಯವತಿ ಮುಂದೇನು ಮಾಡಬೇಕೆಂಬುದನ್ನು ಸಾವಕಾಶವಾಗಿ ಯೋಚಿಸತೊಡಗಿದಳು. ಅಪ್ಪಾಜಿಯನ್ನು ನೆನೆದು ಕಣ್ಣೀರು ಹಾಕಿದಳು. ಮೊಮ್ಮಕ್ಕಳ ಭವಿಷ್ಯ ರೂಪಿಸಲು ಹೋಗಿ ತಮಗೇ ಇಲ್ಲಿ ಸ್ಥಾನವಿಲ್ಲದಂತೆ ಮಾಡಿಕೊಂಡರಲ್ಲ ಎನ್ನುವ ನೋವು ಅವಳನ್ನು ಇನ್ನಿಲ್ಲದಂತೆ ಕಾಡತೊಡಗಿತು. ಎಲ್ಲ ವಿಚಾರಗಳನ್ನು ನನ್ನ ಬಳಿ ಹಂಚಿಕೊಳ್ಳುತ್ತಿದ್ದ ಮಹಾರಾಜರು ಇದನ್ನೇಕೆ ಹೇಳಲಿಲ್ಲ? ಒಳಗೆ ಇಷ್ಟೊಂದು ದ್ವೇಷವಿಟ್ಟುಕೊಂಡು ಹೊರಗೆ ಪ್ರೀತಿಯ ನಾಟಕವಾಡುತ್ತಿರುವರೆ? ಎಂತಹ ನಯವಂಚಕರಿವರು! ಇವರಿಗಿಂತ ಪರಾಶರ ಮುನಿಯೇ ಎಷ್ಟೋ ವಾಸಿಯೆನಿಸಿತು ಅವಳಿಗೆ. ಇದ್ದುದನ್ನು ಇದ್ದ ಹಾಗೆಯೇ ನೇರವಾಗಿ ಹೇಳಿಬಿಟ್ಟಿದ್ದರು ಅವರು. ಆದ್ದರಿಂದಲೇ ಮುಂದಿನ ಜೀವನವನ್ನು ಎದುರಿಸುವುದು ಅವಳಿಗೆ ಸ್ವಲ್ಪವೂ ಕಷ್ಟವೆನಿಸಿರಲಿಲ್ಲ. ಆದರೆ ಇಲ್ಲಿ ಇಲ್ಲೇನಾಗುತ್ತಿದೆ? ತಾನು ಮಹಾರಾಣಿಯಾದರೆ ತನ್ನ ಕುಲದವರಿಗೂ ಸ್ಥಾನ ಮಾನ ಸಿಗಬಹುದು ಎಂಬ ಅವಳ ಕನಸು ಕನಸಾಗಿಯೇ ಉಳಿಯುವುದೇನೋ ಅನ್ನಿಸುತ್ತಿದೆ ಅವಳಿಗೆ. ಇಲ್ಲ, ಹಾಗಾಗಕೂಡದು, ಎಂದಿಗೂ ಹಾಗಾಗಕೂಡದು. ಹಾಗಾಗದಂತೆ ನಾನು ನೋಡಿಕೊಳ್ಳುತ್ತೇನೆ ಎಂದು ಮನದಲ್ಲೇ ನಿರ್ಧರಿಸಿದಳು. ಬಯಸಿ ಬಯಸಿ ವಿವಾಹವಾದ ಮಹಾರಾಜರೇ ಇಷ್ಟೊಂದು ಪ್ರೀತಿಯ ನಾಟಕವಾಡುತ್ತಿದ್ದಾರೆಂದರೆ ನಾನು ಸತ್ಯವತಿ, ಅತಿಲೋಕ ಸುಂದರಿ, ಪರಾಶರರಂತಹ ಪರಾಶರರ ಅಂಶವನ್ನು ಒಡಲಲ್ಲಿ ಹೊತ್ತು ಹೆತ್ತವಳು ನಾನು. ನಿಮ್ಮ ನಾಟಕದ ಪ್ರೀತಿಗೆ ಅದರಿಂದಲೇ ಉತ್ತರ ಕೊಡುತ್ತೇನೆ ಎಂದುಕೊಂಡವಳೇ ಅಲ್ಲಿಂದ ನೇರ ತನ್ನ ಅಂತಃಪುರದತ್ತ ನಡೆದಳು ಸತ್ಯವತಿ. ಸಣ್ಣದೊಂದು ಸೇಡಿನ ಕಿಡಿ ಅವಳಲ್ಲಿ ಸೇರಿಕೊಳ್ಳುತ್ತಿತ್ತು. ಸತ್ಯವತಿಯ ಜೀವನದ ನಿಜವಾದ ಸಂಘರ್ಷ ಅಲ್ಲಿಂದಲೇ ಆರಂಭವಾಗಿತ್ತು. ಮುಂದೇನಾಯಿತೆಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಆತ್ಮೀಯರೇ, ನಿಮ್ಮೊಂದಿಗೆ ಹಂಚಿಕೊಳ್ಳಲು ಇನ್ನೂ ಅನೇಕ ವಿಚಾರಗಳಿವೆ. ಹಂಚಿಕೊಳ್ಳುವ ಹಂಬಲವೂ ನನಗಿದೆ. ನಿಮ್ಮ ಸಹಕಾರದ ನಿರೀಕ್ಷೆಯಲ್ಲಿದ್ದೇನೆ. ದಯಮಾಡಿ ಅದನ್ನು ಹುಸಿಯಾಗಿಸಬೇಡಿ. ನೀವು ಮಾಡಬೇಕಾಗಿರುವುದು ಇಷ್ಟೇ. ಅಮೂಲ್ಯ ಆಪ್ತ ಎನ್ನುವ ಕನ್ನಡ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಬಂಧು ಬಾಂಧವರಿಗೂ ತಿಳಿಸಿ. ವಿಡಿಯೋ ಬಗೆಗಿನ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನಷ್ಟು ಮತ್ತಷ್ಟು ಜನರಿಗೆ ಇದನ್ನು ತಲುಪಿಸಿ. ಧನ್ಯವಾದಗಳು.